Hi guys, welcome back to my channel Padmashree helpful. Just 15 ಡೇಸಲ್ಲಿ ನಮ್ಮ ಡಯಟಿಂದ 6.5 kgs weight reduce ಮಾಡ್ಕೊಂಡಿದ್ದಾರೆ ನನ್ನ ಕ್ಲೈಂಟ್. ತಿಂತ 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 ಅದು ಹೇಗೆ ಅಂತ ಅವ್ರ ಬಾಯಿಂದನೇ ತಿಳ್ಕೊಂಬರೋಣ ಬನ್ನಿ.
ಹಲೋ.
ಸುಕನ್ಯಾ?
ಹಾ, ಹೇಳಿ ಮೇಡಮ್.
ಓಕೆ, ಹೇಗಿದ್ಯಪ್ಪ?
ಹಾ, ಚೆನ್ನಾಗಿದ್ದೀನಿ ಮೇಡಮ್.
ಸುಕನ್ಯಾ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಾ?
ಹಾ, ಹೌದು ಮೇಡಮ್, ತಗೊಂಡಿದ್ದೀನಿ.
ಎಷ್ಟು ದಿನದಲ್ಲಿ ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆಪ್ಪ?
15 ಡೇಸ್ ಕಂಪ್ಲೀಟ್ ಆಯ್ತು ಮೇಡಮ್. 15 ಡೇಸ್ 6.5 ಆಗಿದೆ ಮ್ಯಾಮ್.
6.5 kgs.
ಹ್ಞೂ.
Okay Sukanya, ಹೇಗ್ ಅನ್ನಿಸ್ತಾ ಇದೆ ಮತ್ತೆ ಏನೆಲ್ಲ ಚೇಂಜಸ್ ಆಗಿದೆಪ್ಪ?
ಚೆನ್ನಾಗ್ ಅನ್ಸ್ತಿದೆ ಮೇಡಮ್. Diet plan ತುಂಬಾ ಚೆನ್ನಾಗಿದೆ. ಬಟ್ ಏನಂದ್ರೆ ಸ್ಕಿನ್ ತುಂಬಾ ಚೆನ್ನಾಗಾಗಿದೆ.
ಓಕೆ.
ಸ್ವಲ್ಪ ಕೂದಲು ಉದುರುತಿತ್ತು, ಅದು ಕಮ್ಮಿ ಆಗಿದೆ ಮ್ಯಾಮ್.
ಓಕೆ, ನೀವ್ ಅನ್ಕೊಂಡಿದ್ರಾ 15 ಡೇಸ್ ಅಲ್ಲಿ 6.5 kgs ಅದು ತಿನ್ಕೊಂಡು ಲಾಸ್ ಮಾಡ್ಕೊಬಹುದು ಅಂತ?
ನಂದು ಫಸ್ಟ್ ಎಲ್ಲ ಡಯಟ್ ಪ್ಲಾನ್ ಒಂದ್ ಟೈಮ್ ತಗೊಂಡಿದ್ನಲ್ವಾ ಮ್ಯಾಮ್, ನಂಗೆ ಇತ್ತು ಅನ್ಕೊಂಡಿದ್ದೆ ನಾನು ಹಾಗೆ ಆಗ್ತೀನಿ ಅನ್ಬಿಟ್ಟೇನೆ ತಗೊಂಡಿದ್ದು ಮ್ಯಾಮ್.
<laughs>
ನಾನು ಮೇಂಟೆನೆನ್ಸ್ ತಗೊಂಡಿರ್ಲಿಲ್ಲ ಅಲ್ಲ.
ಓಕೆ.
ಅದಕ್ಕೋಸ್ಕರ ಈ ಸಲ ಹಾಕ್ಬಿಟ್ಟೆ ತಗೋಬೇಕು ಮೇಂಟೆನೆನ್ಸ್ ಅಂತಾನೆ ನನ್ ಪ್ಲಾನ್ ತಗೊಂಡಿದ್ದು ma'am.
Very good Sukanya, happy feel ಆಗ್ತಿದ್ದೀರಾ?
ಓ ಮ್ಯಾಮ್, ತುಂಬಾ ಚೆನ್ನಾಗಿದೆ. ಅರೆ ಏನ್ ಕಷ್ಟ ಅಂತಾನೆ ಅನ್ಸಲ್ಲ, ಮಾಡೋದ್ ಖುಷಿ ಖುಷಿ ಅನ್ಸುತ್ತೆ. ಬೆಳಿಗ್ಗೆ ಎದ್ದು ವಾಕಿಂಗು ಇದೆಲ್ಲ ಚೆನ್ನಾಗಿದೆ.
ಓಕೆ ಸುಕನ್ಯಾ, ಇದು ಏನಾದ್ರೂ ಊಟ ಬಿಟ್ಟು ಸಣ್ಣ ಆದ್ರ ಅಥವಾ ಊಟ ತಿಂತ ಸಣ್ಣ ಆದ್ರ?
ಇಲ್ಲ ಮೇಡಮ್, ತುಂಬಾನೇ ಅನಿಸ್ತಾ ಇತ್ತು. ತಿನ್ನಿ ಟೈಮ್ ಆಗ್ತಿದಂಗೆ ಅಯ್ಯೋ ಇದಾಗ್ಲೇ ಇನ್ನ ನಾನು ಒಂದ್ ತಿಂಡಿ 1 ಅವರ್ ಆಗೋಷ್ಟ್ರಲ್ಲಿ ಇನ್ನ ತಿನ್ಬೇಕಾ ತಿನ್ಬೇಕಾ ಅನ್ನೋ ತರ ಅನ್ಸ್ತಾ ಇತ್ತು ಮ್ಯಾಮ್.
<laughs> ತಿಂತ ತಿಂತ ಲಾಸ್ ಮಾಡ್ಕೊಂಡ್ರಾ?
ಹೌದು ಮ್ಯಾಮ್, ತಿಂತ ತಿಂತಾನೆ ವೆಯ್ಟ್ ಲಾಸ್ ಆಗಿದೆ. ಆದ್ರೆ ಎಕ್ಸ್ಪೆಕ್ಟ್ ಇನ್ನ ಇತ್ತು ಮೇಡಮ್, ಆದ್ರೆ 4 ಡೇಸ್ ಮಿಸ್ ಆಯ್ತು ನಂದು.
4 ಡೇಸ್ ಮಿಸ್ ಮಾಡಿದೀರಾ? 4 ಡೇಸ್ ಮಿಸ್ ಮಾಡಿ ಕೂಡ 6.5 ಕೆಜಿನಾ?
ಮಿಸ್ ಮಾಡಿದೆ. Per day half half KG ಬರ್ತಿತ್ತು ma'am.
Per day half half KG weight reduce ಆಗ್ತದೆ. Okay okay okay
ನಂದು 4 ಡೇಸ್ ಮಿಸ್ ಆಗಿಲ್ಲ ಅಂದ್ರೆ ನಾನು 8, 8.5 ಆಗ್ಬೇಕಂತ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೆ.
ಓಕೆ.
ಆದ್ರೂನು 6.5 ಓಕೆ ಮ್ಯಾಮ್, ತುಂಬಾ ಚೆನ್ನಾಗಿದೆ.
Okay Sukanya, very good. 15 days ಅಲ್ಲಿ ಅಷ್ಟು weight loss, very very good weight loss ಅದು.
ಎಲ್ಲಾರ್ದು ನೋಡ್ತೀನಲ್ಲ ಮ್ಯಾಮ್, ವ್ಯೂವರ್ಸ್ ಎಲ್ಲ ಹೇಳ್ತಾರಲ್ಲ, ಅದಕ್ಕೆ ನಾನು ಈ ಸಲ ಅವ್ರಿಗಿಂತ ಜಾಸ್ತಿ ಆಗ್ಬೇಕಂತ ಎಕ್ಸ್ಪೆಕ್ಟ್ ಇಟ್ಕೊಂಡಿದ್ದೆ ಮ್ಯಾಮ್. ಆದ್ರೂ 4 ಡೇಸ್ ಒಂದ್ ದಿವಸ 2 ಸೋಮವಾರ ಸಿಕ್ತು, ಒಂದು ಸಂಕಷ್ಟಿ, ಒಂದು ನಮ್ಮ ಚಿಕ್ಕಮ್ಮ ಮನೆ ಪೂಜೆ ಇತ್ತು ಅಂತ ಹೇಳಿದ್ನಲ್ಲ ಮ್ಯಾಮ್, 4 ದಿನ ಮಿಸ್ ಆಗೋಯ್ತು.
Okay, very good. 4 ದಿನ 15 ಡೇಸ್ ಅಲ್ಲಿ ಮಿಸ್ ಮಾಡಿ ಕೂಡ ಇಷ್ಟು ರಿಸಲ್ಟ್ ಪಡ್ಕೊಂಡಿರೋದು ವೆರಿ ಗುಡ್ ಸುಕನ್ಯಾ. ಸುಕನ್ಯಾ, ಕ್ಲೈಂಟ್ಸ್ಗೆ ಏನಾದರೂ ಹೇಳಬೇಕಂದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಯಟ್ ಪ್ಲಾನ್ ಬಗ್ಗೆ?
ಏನ್ ಹೇಳೋದಕ್ಕೆ 100% ಗ್ಯಾರಂಟಿ ಇರುತ್ತಲ್ವಾ ಮ್ಯಾಮ್. ತಗೊಂಡ್ರೆ ವೆಯ್ಟ್ ಲಾಸ್ ಆಗಕ್ಕೆ ಏನು ಹೊರಗಡೆಯಿಂದ ಏನು ತಂದು ತಿನ್ನೋ ಅವಶ್ಯಕತೆ ಇಲ್ಲ. ನೀವೆಲ್ಲ ಮನೇಲೆ ನೀವೇ ಮಾಡ್ಕೊಂಡ್ ತಿನ್ನೋದೇ ಇರುತ್ತಲ್ವಾ, ಎಲ್ಲ ಅಡಿಗೆ ಮನೆ ಐಟಮ್ ಎಲ್ಲ.
ಹೌದು.
ಅಡಿಗೆ ಮನೇಲಿ ಪ್ರತಿಯೊಂದು ಅಡಿಗೆ ಮನೇಲೆ ಸಿಗುತ್ತೆ. ಇನ್ ಎಕ್ಸ್ಟ್ರಾ ನೀವು ಎಡಿಟ್ ಮಾಡಿ ತಿನ್ನೋ ಅವಶ್ಯಕತೆ ಏನಿರಲ್ಲ ಮ್ಯಾಮ್.
ಹೌದು ಹೌದು.
ತಗೊಳ್ಳೋರ್ಗೆ ಆರಾಮಾಗಿ ತಗೊಂಡು ಸೀರಿಯಸ್ ಆಗಿ ಮಾಡಿದ್ರೆ ಮ್ಯಾಮ್ ಕರೆಕ್ಟ್ ಆಗಿ 15 ಡೇಸ್ ಅಲ್ಲಿ 7, 7.5 ಅಂತೂ ಬಂದೇ ಬರುತ್ತೆ ಮ್ಯಾಮ್.
ಓಕೆ.
ನಾನು ಪರ್ ಡೇ ಚೆಕ್ ಮಾಡ್ಕೊಂತೀನಿ, per day half half KG ಹೋಗ್ತಿತ್ತು ಸೀರಿಯಸ್ ಆಗಿ ಮಾಡ್ಬೇಕಾದ್ರೆ.
<laughs> ಗುಡ್ ಸುಕನ್ಯಾ. ಸುಕನ್ಯಾ, ಸ್ಕಿನ್ ಅಲ್ಲಿ ಚೇಂಜಸ್ ಆಗಿದೆ ಅಂದ್ರೆ ಅಲ್ಲ, ರೇಡಿಯಂಟ್ ಗ್ಲೋ ಇದೆಯಾ?
ಹಾ ಸ್ವಲ್ಪ ಸ್ಕಿನ್ ಅಲ್ಲಿ ಫೋಟೋಸ್ ಕಳಿಸ್ತೀನಿ ಮ್ಯಾಮ್ ನೋಡಿ. ಮಾರ್ಕು ತುಂಬಾ ಇತ್ತು, ಆದ್ರೆ ಸ್ವಲ್ಪ ಇವಾಗ ಮಾರ್ಕ್ ಅಷ್ಟು ಕಾಣಿಸಲ್ಲ ma'am.
Okay, very good. Inch loss ಕೂಡ ಆಗಿದ್ಯಪ್ಪ?
ತುಂಬಾ ನಾನು ಇಂಚ್ ಲಾಸ್ ಆಗಿದೆ, ಬ್ಲೌಸ್ ಎಲ್ಲ ಟೈಟ್ ಆಗ್ತಾ ಇತ್ತು, ಬಟ್ ಅದೆಲ್ಲ ಆಗಿದೆ ಮ್ಯಾಮ್. ಇಂಚ್ ನಾನು ಚೆಕ್ ಮಾಡ್ಕೊಂಡಿರ್ಲಿಲ್ಲ, ಇಂಚ್ ಲಾಸ್ ಆಗಿದೆ. ಬ್ಲೌಸ್ ಆಗ್ತಿರ್ಲಿಲ್ಲ ಅಲ್ಲ, ಶೋಲ್ಡರ್ ಹತ್ರನೇ ಆಗ್ತಿರ್ಲಿಲ್ಲ.
Okay okay,
ಅದೆಲ್ಲ ಕರೆಕ್ಟ್ ಆಗಿ ಬ್ರೆಸ್ಟ್ ಹತ್ರ ಬಟನ್ ಹಾಕಕ್ ಆಗದೆ ಇರೋ ಬ್ಲೌಸು ಬಟ್ ಆಗಿದೆ ಮ್ಯಾಮ್ ಇವಾಗ.
very good, very good. <laughs> Very
ನಂಗೆ shoulder ಹತ್ರನೇ ಬರ್ತಿರ್ಲಿಲ್ಲ ಬ್ಲೌಸ್ಗಳು,
okay okay okay.
ಅದು ಇವಾಗ ಆಗಿದೆ ಕರೆಕ್ಟ್ ಆಗಿ. ಆದ್ರೆ ವಾಕಿಂಗ್ ಎಲ್ಲ ಮಾಡಿ ಕ್ಲೀನ್ ಆಗಿ ಸೀರಿಯಸ್ ಆಗಿ ಮಾಡ್ಬಿಟ್ರೆ ಮಾತ್ರ ಒಳ್ಳೆ ಡಯಟ್ ಮ್ಯಾಮ್.
<laughs>
ಡಯಟ್ ಅನ್ನೋದೆಲ್ಲ ತಿನ್ಕೊಂಡ್ ತಿನ್ಕೊ, ಆದ್ರೆ ಟೈಮ್ ಸಿಗ್ಬೇಕು ತಿನ್ನಕ್ಕೆ, ಟೈಮ್ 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 ನೋಡ್ಕೊಂಡ್ ತಿಂತಾ ಇರ್ಬೇಕು. ಅದೇ ಅಯ್ಯೋ ಈಗ 12 ಗಂಟೆಗೆ ತಿಂದಿರ್ತೀವಿ ಅಂದ್ರೆ ಆಲೆ 1 ಗಂಟೆಗೆ ಊಟ ಟೈಮು ಅಂತಾನೆ ಅನ್ಬೇಕು.
Okay okay, good.
ತಿರ್ಗಿ ಇವಾಗ ನಾವ್ ತಿಂದಿದೀವಲ್ವಾ ಅನ್ನೋ ಅಷ್ಟ್ರಲ್ಲಿ ಆಲೆ ಇನ್ನೊಂದು ರೆಡಿ ಮಾಡ್ಕೋಬೇಕು.
Okay okay. ಎಲ್ರು ಊಟ ಬಿಟ್ರು ಸಣ್ಣ ಆಗಲ್ಲ ಅಂತಾರೆ ಸುಕನ್ಯಾ.
ಇಲ್ಲ ಮ್ಯಾಮ್, ನಾನೆಲ್ಲ ತರ ನಾನು ಮೊದ್ಲು ಅದೇ ಕೆಲ್ಸ, ಫಸ್ಟ್ ನಿಮ್ ಡಯಟ್ ಪ್ಲಾನ್ ತಗೊಳೋದಕ್ಕಿಂತ ಮೊದ್ಲು ನಾನು ಅದೇ ಕೆಲ್ಸ ಮಾಡ್ತಿದ್ದೆ ಮ್ಯಾಮ್.
ಓಕೆ, ಊಟ ಬಿಟ್ಬಿಡ್ತಾ ಇದ್ರ?
ಊಟ ಬಿಟ್ಟು ಬರೀ ಅದೇನೇನೋ ಕಷಾಯಗಳು ಇದೆಲ್ಲ ಕುಡ್ದು ಹಿಂಗೆಲ್ಲ ಟ್ರೈ ಮಾಡ್ತಿದ್ದೆ, 1 ಗ್ರಾಮು ಆಗಿರ್ಲಿಲ್ಲ. ಅರೆ ನಿಮ್ ಡಯಟ್ ಪ್ಲಾನ್ ನಾನು ನೆಕ್ಸ್ಟ್ ಟೈಮ್ ಲಾಸ್ಟ್ ಟೈಮ್ ಆಗಿತ್ತಲ್ವಾ ಮ್ಯಾಮ್, ಅದಕ್ಕೆ ನನ್ಗೆ ಗ್ಯಾರಂಟಿ ಇದೆ.
ಹೌದು. ಟೋಟಲಿ ಎಷ್ಟು ಕೆಜಿ ವೆಯ್ಟ್ ಲಾಸ್ ಆಗಿದ್ದು ಸುಕನ್ಯಾ ನಮ್ಮ ಡಯಟ್ ಪ್ಲಾನ್?
ಫಸ್ಟ್ ತಗೊಂಡಾಗ 18 kg ಆಗಿದೆ ಮ್ಯಾಮ್.
18 kg, ಇವಾಗ 6.5 kg.
6.5 kg. ನಾನ್ ಮೇಂಟೆನೆನ್ಸ್ ತಗೊಂಡಿರ್ಲಿಲ್ಲ, ಯಾಕಂದ್ರೆ ಏನು ಅಂದ್ರೆ ಎಲ್ಲ ತಿಂತಾನೆ ಇರ್ತೀವಲ್ವಾ ಮನೆಯಲ್ಲಿ, ಆಚೆ ಫುಡ್ ಕಮ್ಮಿ ಅಂದ್ರೂ ಮನೇದೇ ಎಲ್ಲ ತಿಂತಾನೆ ಇರ್ತೀವಿ. ಈ ಸಲ ಅದೇ ನಮ್ಮ ಯಜಮಾನ್ರನ್ನು ಹೇಳ್ಬಿಟ್ಟಿದ್ರೆ ಮೇಂಟೆನೆನ್ಸ್ ತಗೊಂಡ್ಬಿಟ್ರೆ ಸರಿ ಬೆಸ್ಟ್ ಅದು ಅಂತ. ಅದ್ರಲ್ಲೂ ಹೇಳಿದಿರಲ್ಲ ನೀವು 3 to 4 kg reduce ಆಗುತ್ತಪ್ಪ ಮೇಂಟೆನೆನ್ಸ್ ಕೊಡ್ತೀನಿ ಅಂತ ಹೇಳಿದಿರಲ್ಲ, ಅದು ಈ ಸಲ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದೀನಿ,
ಓಕೆ
ತಗೊಳ್ಳೇಬೇಕು ಈ ಸಲ ಅಂತ.
Okay okay, bye bye, thank you for call.
Bye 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 ma'am, bye ma'am.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್, ಕೇವಲ 2 ವಾರದಲ್ಲಿ 6.5 kg ತೂಕನ ಇಳಿಸ್ಕೊಂಡಿದ್ದಾರೆ. ಇನ್ನು 4 ಡೇಸ್ ಕರೆಕ್ಟಾಗಿ ಮಾಡಿದ್ದಿದ್ರೆ 8 kgsವರೆಗೂ ಇಳಿಸ್ಕೊತಾ ಇದ್ದೆ ಅಂತ ಹೇಳಿದ್ದಾರೆ. ಇವರು ಇಷ್ಟು ಕಾನ್ಫಿಡೆನ್ಸಾಗಿ ಹೇಗೆ ಮಾತಾಡ್ತಾ ಇದ್ದಾರೆ ಅಂದರೆ, ಇವರು ಆಲ್ರೆಡಿ ನಮ್ಮ ಡಯಟ್ನ ತಗೊಂಡು ವೆಯ್ಟ್ ಲಾಸ್ ಮಾಡಿಕೊಂಡು ಅದರ ಮಹತ್ವನ ಪಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಡಯಟ್ ಪ್ಲಾನ್ ಬಗ್ಗೆ ಅವ್ರಿಗೆ ಎಷ್ಟು 50 ಡೇಸಲ್ಲಿ ವೆಯ್ಟ್ ರೆಡ್ಯೂಸ್ ಆಗ್ಬೋದು ಅಂತ ಒಂದು ಐಡಿಯಾ ಇದೆ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಹೆಲ್ತಿಯಾಗಿ ನೀವು ತಿಂತಾ ಇದ್ದರೆ ಸಾಕು, ನೀವು ಅಂದ್ಕೊಂಡಿರೋ ಅಷ್ಟು ತೂಕ ಸುಲಭವಾಗಿ ನಿಮ್ಮ ಮನೆಯಲ್ಲೇ ಇಳ್ದೋಗ್ಬಿಡುತ್ತೆ. ಅದ್ರ ಜೊತೆ skin glow, thyroid normal, PCOD normal, diabetes normal, ಈ ಥರ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಎಲ್ಲನೂ ನೀವು ನಾರ್ಮಲ್ ರಿಪೋರ್ಟ್ ಕೂಡ ಪಡ್ಕೊಂಡ್ಬಿಡ್ಬೋದು ಕೇವಲ 30 to 60 ಡೇಸಲ್ಲಿ. ಹಾಗೆ ನಿಮ್ಮ ಜೀವನದಲ್ಲಿ ನಾನು ದಪ್ಪ ಇದ್ದೀನಿ ಅನ್ನೋ ಚಿಂತನೆ ಇಲ್ಲದೆ ಹೆಲ್ತಿಯಾಗಿ ಎಲ್ಲರ ಥರ ಫಿಟ್ಟಾಗಿ ಲೈಫ್ನ ಲೀಡ್ ಮಾಡಬಹುದು. ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಹೆಲ್ತಿಯಾಗಿ ತಿಂತಾ ತಿಂತಾ ಫಿಟ್ ಆಗಿ, ಹಾಗೆ ಯಾರೆಲ್ಲ ದಪ್ಪ ಇದ್ದಾರೆ, ಹೆಲ್ತ್ ಇಶ್ಯೂಸಿಂದ ಬಳಲ್ತಾ ಇದ್ದಾರೆ ಅಂಥವ್ರಿಗೋಸ್ಕರ ಈ ವಿಡಿಯೋನ ಶೇರ್ ಮಾಡಿ. ಹೀಗೆ ಶೇರ್ ಮಾಡೋದ್ರಿಂದ ಸಾಕಷ್ಟು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗತ್ತೆ. ನಾವು ಹೆಲ್ತಿಯಾಗಿ ನಮ್ಮ ಅಕ್ಕಪಕ್ಕ ನಮಗೆ ಗೊತ್ತಿರೋರ್ನು ಹೆಲ್ತಿಯಾಗಿ ಫಿಟ್ ಮಾಡೋಣ. Thank you for watching guys. Love you all. Bye.